ಸರ್, ಇದು 2019 ಪರಮೇಶ್ವರ್ ಅವರು ಆವತ್ತಿನ ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದಾಗ, ನಾನು ಈ ಭಾಗದಲ್ಲಿ ಲೋಕಲ್ ಕಾರ್ಪೊರೇಟರ್ ಆಗಿದ್ದು, ಸನ್ಮಾನ್ಯ ಸೋಮಣ್ಣ ಅವರು MLA ಆಗಿದ್ದಾಗ ನಾವು ಮಾಡಿದಂಥ ಕೆಲಸ ಇದು. ಬೆಂಗಳೂರು ಮಹಾನಗರ ಪಾಲಿಕೆಯ ವತಿಯಿಂದ ಸುಮಾರು 19 ಲಕ್ಷ ಒಂದು ಬಸ್ ಶೆಲ್ಟ್ರಿಗೆ, ಯಾಕಂದರೆ ಭಾಳ ಮಾದರಿಯ ಒಂದು ಬಸ್ ಶೆಲ್ಟರ್ ಆಗಬೇಕು, ಇಡೀ ಬೆಂಗಳೂರಿಗೆ ಇದನ್ನು ಅಡಾಪ್ಟ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಅದನ್ನು ಭಾಳ ಮಾದರಿಯ ಬಸ್ ಶೆಲ್ಟ್ರನ್ನು ನಾವು ಅವತ್ತು ಸಾರ್ವಜನಿಕ ಉದ್ದೇಶಕ್ಕಾಗಿ ಅದನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಇಡೀ ಬೆಂಗಳೂರು ನಗರದಲ್ಲಿ ಬೆಂಗಳೂರಿನ 198 ವಾರ್ಡ್ಗಳಲ್ಲೂ ಸಹ ಇದನ್ನೀಗ ಅಡಾಪ್ಟ್ ಮಾಡಿಕೊಂಡು ಯಲಹಂಕ, ಮಹದೇವಪುರ, ನಿಮಗೆ ಬೊಮ್ಮನಹಳ್ಳಿ, ಯಾವ ಭಾಗಕ್ಕೆ ಹೋದರೂ ವಿಜಯನಗರದಿಂದ ಹಿಡಿದು ಎಲ್ಲ ಕಡೆ ಆ ಒಂದು ಮಾದರಿಯ ಕರು ಶೇಪಲ್ಲಿ ACP cladding bus shelter ಮಾಡ್ತಾರೆ. ಇದರಲ್ಲಿ ವಿಶೇಷ ಏನಂದರೆ ಇದರಲ್ಲಿ ಯಾವುದೇ ರೀತಿ ಅಡ್ವರ್ಟೈಸ್ಮೆಂಟ್ ಹಾಕೋಕ್ಕಾಗಲ್ಲ. ಸಾರ್ವಜನಿಕರಿಗೆ ಇದರಲ್ಲಿ ಆರಾಮಾಗಿ ಕೂತ್ಕೊಂಡು ಅಲ್ಲಿ ಬಸ್ ಶೆಲ್ಟ್ರಲ್ಲಿ ಯಾವುದೇ ರೀತಿಯ ಒಂದು ಚಟುವಟಿಕೆ ಮಾಡೋಕ್ಕೆ ಒಂದು ಅಲ್ಲಿ ಸಾಧ್ಯವಾಗಲ್ಲ. ಆ ರೀತಿಯಲ್ಲಿ ನಾವು ಅದಕ್ಕೆ ಚೇರ್ಗಳನ್ನೆಲ್ಲ ಅಳವಡಿಸಿದ್ದೇವೆ. ಇವತ್ತು ಇದ್ದಕ್ಕಿದ್ದಾಗೆ 3 ಬಸ್ ಶೆಲ್ಟ್ರು, ಒಂದಾದರೆ ಏನೋ ಯಾವುದೋ ಒಂದು ಉದ್ದೇಶಕ್ಕೆ ತೆಗೆದಿರ್ಬೋದು ಅಂತ ಹೇಳ್ಬೋದು. ಬಾಲಗಂಗಾಧರ ಸ್ವಾಮೀಜಿ ಕ್ರೀಡಾಂಗಣದ ಎದುರುಗಡೆ ಒಂದು ಬಸ್ ಶೆಲ್ಟ್ರ್ ಇತ್ತು, ಕಾಂಗರೋ ಕೇರ್ ಹಾಸ್ಪಿಟ್ಲ್ ಎದುರುಗಡೆ ಒಂದು ಬಸ್ ಶೆಲ್ಟ್ರ್ ಇದೆ, ಅದೇ ರೀತಿ ಸರ್ವಜ್ಞ ಸ್ಕೂಲ್ ಎದುರುಗಡೆ 3 ಬಸ್ ಶೆಲ್ಟ್ರುಗಳನ್ನು ಯಾರ ಸ್ಕ್ರ್ಯಾಪ್ ಡೀಲರ್ ಬಂದು ಕಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ನಮಗೆ ಅಲ್ಲಿರುವ ಸ್ಥಳೀಯರು ಮಾಹಿತಿ ಕೊಟ್ಟಿದ್ದಾರೆ. ಆದ್ದರಿಂದಾಗಿ ಸುಮಾರು ಲಕ್ಷಾಂತರ ರೂಪಾಯಿ ಒಂದು ಬಸ್ ಶೆಲ್ಟರ್ಗಳನ್ನು ಸಂಪೂರ್ಣ ಕಬ್ಬಣದಲ್ಲಿ ಮಾಡಿಸಿ ಅದಕ್ಕೆ ACP cladding ಮಾಡಿದ್ದೇವೆ. ಭಾಳ ಅದ್ಭುತವಾಗಿ ಒಂದು ಭಾಳ ಬ್ಯೂಟಿಫುಲ್ಲಾಗಿ ಆ ರೋಡಿಗೆ ಒಂದು ಮಾದರಿಯ ಬಸ್ ಶೆಲ್ಟರ್ ಆಗಿತ್ತು. ಇವತ್ತು ಅದನ್ನು ಕಟ್ ಮಾಡ್ಕೊಂಡು ಹೋದಾಗ ನಾನು ಸ್ಥಳೀಯ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ ಕೇಳಿದೆ, ಗೋವಿಂದರಾಜನಗರದವರಿಗೆ, ಅವರಿಗೆ ಮಾಹಿತಿ ಇಲ್ಲ ಅಂದರು. TC ಅಧಿಕಾರಿಗಳಿಗೆ ಕೇಳಿದೆ, ಟ್ರಾಫಿಕ್ ಇಂಜಿನಿಯರಿಂಗ್ ಸೆಲ್ ಅವರಿಗೆ ಕೇಳಿದೆ, ಅವರಿಗೂ ಗೊತ್ತಿಲ್ಲ. ಮೇಜರ್ ರೋಡ್ ಅಧಿಕಾರಿಗಳಿಗೆ ಕೇಳಿದೆ, ಅವ್ರಿಗೆ ಗೊತ್ತಿಲ್ಲ. ಕೊನೆಗೆ ತುಷಾರ್ ಗಿರಿನಾಥ್ ಅವರಿಗೆ ಫೋನ್ ಮಾಡಿದೆ, ಏನಾಗಿದೆ ಸರ್ ಬಸ್ ಶೆಲ್ಟರ್ 3 ಏನಾದರೂ ನೀವು ಆದೇಶ ಕೊಟ್ಟಿದ್ದರೆ ಅಂದ್ರೆ ಅವ್ರು ನಗ್ತಾ ಇದ್ದಾರೆ, ಅಯ್ಯೋ ಬಸ್ ಶೆಲ್ಟರ್ನೇ ಎತ್ಕೊಂಡು ಹೋಗ್ಬಿಟ್ಟಿದ್ದಾರಾ ಅಂತ. ಅಂದರೆ ಇವತ್ತು ಯಾವ ರೀತಿ ಇದೆ ಬೆಂಗಳೂರು ಮಹಾನಗರದಲ್ಲಿ BBMP ಆಡಳಿತ ಅನ್ನೋದಕ್ಕೆ ಒಂದು ಕೈಗನ್ನಡಿಯಾಗಿದೆ. ಸಾರ್ವಜನಿಕ ಸ್ಥಳದಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಮಠ ಮಠ ಮಧ್ಯಾಹ್ನದಲ್ಲೇ ಕಟ್ ಮಾಡ್ಕೊಂಡು ಹೋಗ್ತಾರೆ, ಯಾರೋ ಬಂದು ಲಾರಿ ತೊಗೊಂಬರ್ತಾರೆ, ಕಟ್ ಮಾಡ್ಕೊಂಡು ಹೋಗಿ ಎಲ್ಲೋ ಒಂದು ಕಡೆ ಸ್ಕ್ರ್ಯಾಪ್ಗೆ ಹಾಕ್ತಾರೆ. ಅಂದರೆ ಇನ್ನು ಯಾವ ರೀತಿ BBMP ಆಡಳಿತ ನಡೀತದೆ ಅಂತ ಸನ್ಮಾನ್ಯ ಉಸ್ತುವಾರಿ ಸಚಿವರು ಇದಕ್ಕೆ ಹೇಳಬೇಕಾಗುತ್ತೆ. ಇದಕ್ಕೆ ಆಯುಕ್ತರು ಉತ್ತರ ಕೊಡಬೇಕು. ಏನು ಚೀಫ್ ಆಯುಕ್ತ ಕಮಿಷನರ್ ಏನಿದ್ದಾರೋ ಅವರು ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಇವಾಗಲೇ ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ ಒಂದು ಕಂಪ್ಲೇಂಟ್ ಫೈಲ್ ಮಾಡಿದ್ದೇವೆ, ಇದನ್ನು ಫೈಲ್ ಮಾಡಿದ್ದೇವೆ ಕಂಪ್ಲೇಂಟನ್ನು. ಬಟ್ ಅವರು ಇಮಿಡಿಯೇಟ್ಲಿ ಇದಕ್ಕೆ FIR ಮಾಡಿಸ್ತೇವೆ ಅಂತ ಹೇಳಿದ್ದಾರೆ. FIR ಮಾಡಿಸಿದ ಮೇಲೆ ಗೊತ್ತಾಗುತ್ತೆ ಇದನ್ನು ಯಾರು ಕಟ್ ಮಾಡಿದ್ದಾರೆ. ಯಾವುದೇ ನಮಗೆ ಇದುವರೆಗೆ ಇರುವಂಥ ಮಾಹಿತಿ ಪ್ರಕಾರ ಎಲ್ಲ ಅಧಿಕಾರಿಗಳಿಗೆ ಮಾತಾಡಿ ಆಯಿತು, ಎಲ್ಲೂ ಸಹ ಯಾವುದೇ ಒಂದು ಇದನ್ನು ತೆರವುಗೊಳಿಸೋಕ್ಕೆ ಆದೇಶ ಇಲ್ಲ. ಯಾಕಂದರೆ ತೆರವುಗೊಳಿಸುವ ರೀತಿಯಲ್ಲಿ ಇಲ್ಲ, ಅದು ಭಾಳ ಸುಸಜ್ಜಿತವಾದ ಬಸ್ ಶೆಲ್ಟ್ರು, ಎಲ್ಲ ಮಾಮೂಲಿ ಯಾವುದೋ PPP ಮಾಡಲಲ್ಲಿ ಹಾಕುವಂಥ ಬಸ್ ಶೆಲ್ಟ್ರಲ್ಲ. ಸಂಪೂರ್ಣ ಇದರ ವೆಚ್ಚವನ್ನು BBMPಯಲ್ಲೇ ನಾವು ಆರ್ಥಿಕವಾಗಿ ಅದನ್ನು ಪಡ್ಕೊಂಡು ನಾವು ಮಾಡಿದಂಥ ಒಂದು ಬಸ್ ಶೆಲ್ಟರ್ಗಳು. ಆದ್ದರಿಂದಾಗಿ ಈ ರೀತಿಯಲ್ಲಿ ಒಂದು ದುಂದು ವೆಚ್ಚ ಮಾಡಿಬಿಟ್ಟು ಇದನ್ನು ಕಟ್ ಮಾಡ್ತಾರಂದರೆ ಭಾಳ ಒಂದು ನೋವಿನ ಸಂಗತಿ. ಸಾರ್ವಜನಿಕರ ತೆರಿಗೆ ಹಣ ಸಾರ್ವಜನಿಕರಿಗೆ ಸಿಗಬೇಕನ್ನುವ ನಿಟ್ಟಿನಲ್ಲಿ ಇವತ್ತು ಕಾಮಗಾರಿಗಳು ನಡೀತಾ ಇಲ್ಲ. ಆದರೂ ಸಹ ಇರುವಂಥದ್ದನ್ನು ತಗೊಂಡೋಗಿ ಎಲ್ಲೋ ಸ್ಕ್ರ್ಯಾಪಿಗೆ ಮಾರ್ತಾರಂದರೆ ಇದೊಂದು ದುರ್ದೈವ ಅಂತ ನಾನು ಹೇಳ.